Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದರೆ ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿ. ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದರೂ ಮಾತಾಡ್ಬೋದು ಅಂತ ನಾನು ಹೇಳ್ತೀನಿ. ಆ್ಯಂಡ್ ಯಾರಿಗೆಲ್ಲ skin treatment ತಗೋಬೇಕು ಅಂತ ಇಂಟ್ರೆಸ್ಟ್ ಇದೆ, ತುಂಬ ಲಾಂಗ್ ಟೈಮಿಂದ ಒಂದು ಒಳ್ಳೆ ಕ್ಲಿನಿಕ್ಗೆ ವೇಟ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿ ಇಂಟ್ರೆಸ್ಟ್ ಇದ್ರೆ ಅಂತ ಹೇಳ್ತೀನಿ. ಸೊ ನಮ್ಮ ಕ್ಲಿನಿಕ್ ಮತ್ತು ಸಲೂನ್ ಆರ್ ಆರ್ ನಗರದಲ್ಲಿದೆ ಅಂತ ಹೇಳ್ಬೋದು. ಎಲ್ಲ ರೀತಿಯ ಸ್ಕಿನ್ ಟ್ರೀಟ್ಮೆಂಟ್ಸ್ಗಳು ನಮ್ಮ ಹತ್ರ ಲಭ್ಯ ಇದೆ ಅಂತ ಹೇಳ್ತೀನಿ. ಲೈಕ್ ಏನೋ ನಿಮ್ಗೆ ಏನಾದರೂ ತುಂಬ ಸನ್ ಟ್ಯಾನ್ ಆಗಿದ್ರೆ ಸ್ಕಿನ್ ವೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ಪಿಗ್ಮೆಂಟೇಷನ್ ಇದೆ, ಬಂಗು ಇದೆ, ಆ್ಯಂಡ್ ತುಂಬ ನೀವು ಬ್ಲ್ಯಾಕ್ ಇದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ನೀವು ನಮ್ಮ ಒಂದು ಕ್ಲಿನಿಕ್ಗೆ ವಿಸಿಟ್ ಮಾಡಿ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಸೊ ನಮ್ಮ ಎಲ್ಲ skin treatments ಮೇಲೆ ಜಸ್ಟ್ ಫಿಫ್ಟಿ ಪರ್ಸೆಂಟ್ ಆಫರ್ನ ಕೊಡ್ತಾ ಇದ್ದೀವಿ. ಸೊ ಫಿಫ್ಟಿ ಪರ್ಸೆಂಟ್ ಆಫರ್ ಬೇಕು ಎಲ್ಲ ಸ್ಕಿನ್ ಟ್ರೀಟ್ಮೆಂಟ್ಸ್ಗಳ ಮೇಲೆ ಅಂತ ಅಂದರೆ ಈ ಒಂದು ಮಂತ್ ನೀವು ವಿಸಿಟ್ ಮಾಡಿ ಅಂತ ನಾನು ಹೇಳ್ಬೋದು. So skin and hair clinic. So ಹೇರಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ, ಡ್ಯಾಂಡ್ರಫ್ ಆಗ್ತಾ ಇದೆ, ಮತ್ತು ಡ್ಯಾಮೇಜ್ ಆಗ್ತಾ ಇದೆ, ಮತ್ತು ನಿಮ್ಮ ಹೇರ್ ಹೆಲ್ದಿ ಆಗಿಲ್ಲ, ರೀಗ್ರೋತ್ ಆಗ್ತಾ ಇಲ್ಲ, ತುಂಬ ಕೂದಲು ಉದುರುತ್ತಾ ಇದೆ ಅಂತ ಅಂದ್ರೂ ಕೂಡ ನಮ್ಮ ಹತ್ರ ಟ್ರೀಟ್ಮೆಂಟ್ಸ್ ಇದೆ. ಸೊ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದೆ ನಮ್ಮ ಕ್ಲಿನಿಕ್ಗೆ ಬರೋದಕ್ಕೆ ಅಂತ ಅಂದರೆ ಸೊ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನನಗೆ ನಾನು ನಿಮಗೆ ಲೊಕೇಶನ್ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ ಯಾರೆಲ್ಲ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಅವರು ನನ್ನ ಲೈಫಲ್ಲಿ ವಾಪಸ್ ಬರ್ತಾರಾ ಅಥವಾ ಮೂವ್ ಆನ್ ಆಗಬೇಕಾ ಅಂತ ನಿಮಗೆ ಇದ್ರೆ ಖಂಡಿತ ಈ ಒಂದು ವಿಡಿಯೋ ನಮಗೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಸಪ್ರೇಷನ್ ಅಲ್ಲಿ ಇರೋರಿಗೆ, ಬ್ರೇಕಪ್ ಅಲ್ಲಿ ಇರೋರಿಗೆ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ನೀವು ವೇಟ್ ಮಾಡಬೇಕಾ, ಮೂವ್ ಆನ್ ಆಗಬೇಕಾ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Knight of Wand ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, we have Knight of Wand. Okay, ಫೂಲ್ ಕಾರ್ಡ್ ಇದೆ ಅಂಡ್ ಏಟ್ ಆಫ್ ವಾಂಡ್ ಇದೆ. Okay, and we have seven of wand, Page of Cups, okay, and Ace of Cups, Eight of Pentacles ಮತ್ತೆ Queen of Cups. Okay okay guys, so ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಸೊ ನೀವು ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ ಅಂತ ಅಂದ್ರೆ ಖಂಡಿತವಾಗ್ಲೂ ವೇಟ್ ಮಾಡಿ ಅಂತಾನೆ ಕಾರ್ಡ್ಸ್ ಅಲ್ಲಿ ಬರ್ತಾ ಇದೆ. ಫೂಲ್ ಕಾರ್ಡ್ ಇದೆ ಅಂಡ್ ಪೇಜ್ ಆಫ್ ಕಪ್ಸ್, ಅದ್ರ ಜೊತೆಗೆ we have Ace of Cups, so Eight of Wands ಇದೆ. ಸೊ ಈ ಕಾರ್ಡ್ಸ್ ಪ್ರಕಾರ ಏನ್ ಹೇಳ್ತಾ ಇದೆ ಅಂತ ಅಂದ್ರೆ, ತುಂಬಾ ಲಾಂಗ್ ಟೈಮ್ ಇಂದ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಗೋಸ್ಕರ ನಿಮ್ ಜೊತೆಗೆ ಮಾತಾಡ್ಬೇಕು, ಮೀಟ್ ಮಾಡ್ಬೇಕು ಅಂತ ವೇಟ್ ಮಾಡ್ತಿದ್ದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ಮೇ ಬಿ ನಿಮ್ಮ ವಿಚಾರವಾಗಿ ಅವರ ಫ್ರೆಂಡ್ಸ್ ಹತ್ರ ಅಥವಾ ನಿಮಗೆ ಗೊತ್ತಿರುವಂತಹ ಕೆಲವೊಂದು ವ್ಯಕ್ತಿಗಳ ಹತ್ರ ಸಜೆಷನ್ ತಗೋತಾ ಇದ್ದಾರೆ. ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ, ಹೇಗಿದ್ದಾರೆ, ಇವಾಗ ನಾನು ಅವ್ರ ಜೊತೆಗೆ ಮಾತಾಡಿದ್ರೆ ಮಾತಾಡಿಸ್ತಾರ ಅಥವಾ ನನ್ನ ಮೇಲೆ ಅವ್ರಿಗೆ ಇವಾಗ ಯಾವ ರೀತಿ ಒಪಿನಿಯನ್ ಇದೆ ಅದೆಲ್ಲನೂ ಕೂಡ ನಿಮ್ಗೆ ಗೊತ್ತಿಲ್ದಿರೋ ಹಾಗೆ ವಿಚಾರಗಳನ್ನ ಕಲೆಕ್ಟ್ ಮಾಡ್ಕೋತಾ ಇರ್ಬೋದು. ಅಥವಾ ಎಲ್ಲೊಂದ್ ಕಡೆ ಒಂದು ವ್ಯಕ್ತಿ ನಿಮ್ಮನ್ನ ಸ್ಟಾಕ್ ಮಾಡ್ತಿದ್ದಾರೆ, ಸೀಕ್ರೆಟ್ ಆಗಿ ವಾಚ್ ಮಾಡ್ತಿದ್ದಾರೆ ಅಂತಾನೂ ಕೂಡ ಕಾಣಿಸ್ತಾ ಇದೆ. ಸೊ ಯಾಕೆ ಈ ತರ ಕಾ ಈ ತರ ಬರ್ತಾ ಇದೆ ಅಂತ ಅಂದ್ರೆ, ಈ ಒಂದು ವ್ಯಕ್ತಿ they are trying their best. So Eight of Pentacles ಇದೆ. ಸೊ ನಿಮ್ಮನ್ನ ರೀಚ್ ಔಟ್ ಮಾಡಬೇಕು, ನಿಮ್ ಜೊತೆ ಕಮ್ಯುನಿಕೇಶನ್ ಮಾಡಬೇಕು, ಮಾತಾಡಬೇಕು ಅಂತ ತುಂಬಾನೇ ಟ್ರೈ ಮಾಡ್ತಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಖಂಡಿತವಾಗ್ಲೂ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ ಜೊತೆಗೆ ಕಮ್ಯುನಿಕೇಶನ್ ಮಾಡ್ತಾರೆ, ಮಾತಾಡ್ತಾರೆ, ಮೀಟ್ ಮಾಡ್ತಾರೆ. ಸೊ ಡೈರೆಕ್ಟ್ ಆಗಿ ಅವ್ರು ಏನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಥವಾ ಅವ್ರ ಮನ್ಸಿನಲ್ಲಿ ಏನಿದೆ ಅದೆಲ್ಲಾನು ಕೂಡ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತಾನೆ ಹೇಳ್ತೀನಿ. So you have to just wait ಅಂತ ಹೇಳ್ಬೋದು. ಸೊ ಖಂಡಿತ ತುಂಬಾ ಲಾಂಗ್ ಟೈಮ್ ಇಂದ ನೀವು ಕೂಡ ಈ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ವಾಪಸ್ ಬರ್ತಾರೆ, ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ ಅಂತ ನೀವು ಕೂಡ ತುಂಬಾ ನಂಬಿಕೆಯಿಂದ ಕಾಯ್ತಾ ಇದ್ದೀರಾ ಅಂತಾನೂ ಕೂಡ ಹೇಳ್ಬೋದು. ಯಾಕಂತ ಅಂದ್ರೆ ನೀವು ಈ ಕನೆಕ್ಷನ್ ಅಲ್ಲಿ ಒಪ್ಕೊಬಿಟ್ಟಿದ್ದೀರಾ. So this person is already feeling like missing energy ಕಾಣಿಸ್ತಾ ಇದೆ. ಸೊ ಎಲ್ಲ ಒಂದ್ ಕಡೆ ಒಂದ್ ವ್ಯಕ್ತಿಗೆ ಏನ್ ತಪ್ಪು ಮಾಡಿದೀನಿ ಅನ್ನೋದು ಅವ್ರಿಗೆ ಅರಿವಾಗ್ತಾ ಇದೆ, ತಪ್ಪೆಲ್ಲಾನು ಕೂಡ ನಂದು ಅನ್ನೋದು ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಇದೆಲ್ಲಾನು ಒಂದ್ ವ್ಯಕ್ತಿಗೆ ಅನ್ನಿಸ್ತಾ ಇದೆ, ಸೊ ನಾನು ಮಾಡಿದ್ದು ತಪ್ಪು, ನನ್ನ ವ್ಯಕ್ತಿನಲ್ಲಿ ನಾನು ಈ ಥರ ನಡ್ಕೋಬಾರ್ದು, ಸೊ ತುಂಬಾನೇ ಅವರ ವಿಚಾರದಲ್ಲಿ ನಾನು ದುಡುಕ್ಬಿಟ್ಟಿದ್ದೀನಿ, ಇವತ್ತು ರಾಂಗ್ ಡಿಸಿಷನ್ಸ್ ತಗೊಂಡಿದ್ದೀನಿ ಅಂತ ತುಂಬಾನೇ ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಎಲ್ಲೋ ಒಂದ್ ಕಡೆ ಆ ಈಗೋ, ಆಟಿಟ್ಯೂಡ್ ಎಲ್ಲಾನು ಕೂಡ ಅವ್ರಿಗೆ ಈ ಪ್ರೀತಿ ಮುಂದೆ ಸರೆಂಡರ್ ಆಗ್ತಾ ಇದೆ. ಸೊ ಖಂಡಿತವಾಗ್ಲೂ ಕೂಡ ಅವರು ನಿಮ್ ಜೊತೆಗಿದ್ದಾಗ ಯಾವ ತರ ಇದ್ರು ಅದ್ರಲ್ಲಿ ಅವರ ಕ್ಯಾರೆಕ್ಟರ್ ಅಲ್ಲಿ, ಅವರ ಬಿಹೇವಿಯರ್ ಅಲ್ಲಿ ಖಂಡಿತ ಚೇಂಜಸ್ನ ನೀವು ನೋಡ್ಬೋದು. ಯಾಕಂತಂದ್ರೆ ನೀವು ತುಂಬಾ ಈ ಒಂದು ವ್ಯಕ್ತಿಗೋಸ್ಕರ ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ದೀರಾ. And in the same time ಇವ್ರಿಗೋಸ್ಕರ ನೀವು ಬದಲಾಗಿದ್ದೀರಾ. ಸೊ ನೀವು ಅವ್ರು ಏನು ಹೇಳಿದರೋ ಅದೇ ರೀತಿನೇ ನೀವು ಚೇಂಜ್ ಆಗಿ ಆ ಒಂದು ವ್ಯಕ್ತಿಗೋಸ್ಕರ ನೀವು ತುಂಬಾ ವೆಯ್ಟ್ ಮಾಡಿದ್ದೀರಾ. ಇಲ್ಲ, ನನ್ನ ವ್ಯಕ್ತಿ ನನ್ನ ಜೀವನದಲ್ಲಿ ಇರಬೇಕು, ನನ್ನ ವ್ಯಕ್ತಿ ಇಂಪಾರ್ಟೆಂಟ್, ನನ್ನ ವ್ಯಕ್ತಿ ಸಂಬಂಧ ಇಂಪಾರ್ಟೆಂಟ್ ಅಂತ ಹೇಳಿ ನಿಮ್ಮನ್ನ ನೀವು ಈ ಪ್ರೀತಿನಲ್ಲಿ ಎಷ್ಟು ಚೇಂಜ್ ಆಗ್ಬೋದು ಅಷ್ಟು ಚೇಂಜಸ್ ಆಗಿದ್ದೀರಾ. ಆ್ಯಂಡ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿನೂ ಕೂಡ ಖಂಡಿತ ಇದನ್ನೆಲ್ಲಾನು ಕೂಡ ನೆನ್ಸ್ಕೋತಾರೆ. ನಿಮ್ಮ ಜೊತೆ ಕಳೆದಿರುವಂತಹ ಮೆಮೊರೀಸ್ ಆಗಿರ್ಬೋದು, ಕ್ಷಣಗಳಾಗಿರ್ಬೋದು, ರಿಕಾಲ್ ಮಾಡಿದಾಗ ಈ ಒಂದು ವ್ಯಕ್ತಿಗೆ ಎಷ್ಟು ಪೀಸ್ಫುಲ್ ಆಗಿತ್ತು ನಮ್ಮ ಸಂಬಂಧ, ನನ್ನ ಪ್ರೀತಿ, ನನ್ನ ರಿಲೇಶನ್ಶಿಪ್, ಎಷ್ಟು ಖುಷಿಯಾಗಿದ್ದೆ ನಾನು ಈ ಒಂದು ವ್ಯಕ್ತಿ ಜೊತೆಗಿದ್ದಾಗ. ಇವಾಗ ನಾನು ಯಾಕೆ ಈ ಥರ ಆಗಿದ್ದೀನಿ, ನಾನು ಯಾಕೆ ಈ ಥರ ಈ ಒಂದು ವ್ಯಕ್ತಿ ಹತ್ರ ನಾನು ಇಷ್ಟು ನಿಷ್ಠುರವಾಗಿ ನಡ್ಕೊಂಡೆ, ಯಾಕೆ ಬ್ರೇಕಪ್ ಮಾಡ್ಕೊಂಡೆ, ತುಂಬ ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. ಸೊ ನೈಟ್ ಆಫ್ ವಾಂಡ್ಸ್ ಇದೆ. ಸೊ ಒಂದು ಸ್ಟ್ರಾಂಗ್ ಡಿಸಿಷನ್ಸ್ ಜೊತೆಗೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಟ್ರಾವೆಲಿಂಗ್ ಮಾಡಬೇಕು ಅಂತ ಹೇಳಿ ನೀವಿರೋಂಥ ಜಾಗಕ್ಕೆ ಅವರು ಕಮಿಂಗ್ ಡೇಸ್ ಅಲ್ಲಿ ಅಥವಾ ಕಮಿಂಗ್ ಮಂತ್ಸ್ ಅಲ್ಲಿ ಬರ್ಬೋದು ಅಂತ ಬರ್ತಾ ಇದೆ. ಸೊ ಅವ್ರಿಗೆ ಅನಿಸ್ತಾ ಇದೆ ಎಲ್ಲೊಂದ್ ಕಡೆ ನಾನು ಇನ್ನೂ ಡಿಲೇ ಮಾಡಿದ್ರೆ ಈ ಒಂದು ವ್ಯಕ್ತಿ ನನ್ನ ಕೈಗೆ ಸಿಗೋದಿಲ್ಲ, ಇವ್ರ ಮುಂದೆ ಹೋಗ್ತಿರ್ತಾರೆ, ಅಥವಾ ನಾನು ಬೇಕು ಅಂದಾಗ ಇವ್ರು ಸಿಗೋದಿಕ್ಕೆ ಇವ್ರೇನು ಆಟದ ಸಾಮಾನಲ್ಲ ಅಥವಾ ಆಟದ ಗೊಂಬೆ ಅಲ್ಲ. ಸೊ ಹಾಗಾಗಿ ಒಂದು ವ್ಯಕ್ತಿ ಒಂದು ಧೈರ್ಯ ಮಾಡಿ ಅವರು ನಿಮ್ಮ ಹತ್ರ ಕ್ಷಮೆ ಕೇಳಬೇಕು ಅಂತಾನೂ ಕೂಡ ಇದ್ದಾರೆ. So this person is feel very apologise to you. So ತುಂಬಾನೇ ಕ್ಷಮೆ ಕೇಳಬೇಕು, ತುಂಬಾ ತಪ್ಪು ಮಾಡಿದೀರಿ, ನನ್ನ ಕ್ಷಮಿಸಿ, ನನಗೊಂದು ಚಾನ್ಸ್ ಕೊಡಿ, ನಿಮ್ಮ ಜೊತೆಗೆ ನಿಮ್ಮ ನನ್ನ ಜೀವನ ಇರೋವರೆಗೂ, ನನ್ನ ಜೀವ ಇರೋವರೆಗೂ ನಿಮ್ಮ ಲೈಫಲ್ಲಿ ನಿಮ್ಮ ಜೊತೆಗೆ ಕಾಲ ಕಳಿಬೇಕು ಅಂತ ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ. So this person is definitely feeling your absence ಅಂತ ಹೇಳ್ಬೋದು. ಸೊ ನೀವಿಲ್ಲದೆ ಅವರ ಜೀವನ ಖಂಡಿತ ಚೆನ್ನಾಗಿಲ್ಲ, ಅವರು ಖುಷಿ ಆಗಿಲ್ಲ ಅವರು. ಸೊ ಅವ್ರಿಗೆ ಅನ್ನಿಸ್ತಾ ಇದೆ. ಸೊ ಎಲ್ಲೊಂದ್ ಕಡೆ this person feel very regret, ತುಂಬಾ ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. ಇನ್ the same time ಈ ಒಂದು ವ್ಯಕ್ತಿ ತುಂಬಾ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ. ಬೇರೆಯವ್ರ ಹತ್ರ ನಿಮ್ ಬಗ್ಗೆ ವಿಚಾರಿಸೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು. ಸೊ ಆ ಒಂದು ವ್ಯಕ್ತಿಗಳು ನಿಮ್ಮ ಒಂದು ವಿಚಾರವಾಗಿ ಅವ್ರು ಏನ್ ಸಜೆಷನ್ ಮಾಡಿರ್ಬೋದು ಅಂದ್ರೆ ಒಂದು ಒಳ್ಳೆ ರೀತಿನಲ್ಲಿ ಪಾಸಿಟಿವ್ ಆಗಿ ಅವರು ಸಜೆಷನ್ ಕೊಟ್ಟಿದ್ದಾರೆ. ಸೊ ಇಲ್ಲ ಹೋಗು, ಮಾತಾಡು, ಮನ್ಸು ಬದಲಾಗುತ್ತೆ, ಮನ್ಸು ಇರೋದೇ ಬದಲಾಗೋದಿಕ್ಕೆ. ಸೊ ನೀನು ಒಂದು ಒಳ್ಳೆ ರೀತಿನಲ್ಲಿ ಅಪ್ರೋಚ್ ಮಾಡಿದ್ರೆ ಖಂಡಿತ ಒಂದು ವ್ಯಕ್ತಿ ಒಪ್ಕೊಳ್ಳೋಂಥ ಚಾನ್ಸಸ್ ಇದೆ. ಯಾಕೆ ಒಪ್ಕೊಳಲ್ಲ, ಹೋಗಿ ಮಾತಾಡು ಅಂತನೂ ಕೂಡ ಅವ್ರ ಜೊತೆಗೆ ಇರೋರ ಹೇಳಿರ್ಬೋದು, ಅವರ ಫ್ಯಾಮಿಲಿನಲ್ಲಿ ಹೇಳಿರ್ಬೋದು. ಸೊ ಖಂಡಿತವಾಗ್ಲೂ ಅವರು ನಿಮ್ಮ ಜೊತೆಗೆ ಇವಾಗ ಮಾತುಕತೆ ನಡೆಸಬೇಕು. ಆ ಒಂದು ಕಮ್ಯುನಿಕೇಶನ್ ತುಂಬಾ ಇಂಪಾರ್ಟೆಂಟ್ ಇದೆ ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. And in the same time this person feel like you know manifesting. So first time ಒಬ್ಬ ವ್ಯಕ್ತಿ ಬಗ್ಗೆ ಇಷ್ಟು ತಲೆ ಕೆಡಿಸ್ಕೊಂಡು, ಒಂದು ಸಂಬಂಧದ ಬಗ್ಗೆ ಇಷ್ಟು ತಲೆ ಕೆಡಿಸ್ಕೊಂಡು, ನನ್ನ ಜೀವನದಲ್ಲಿ ನನ್ನ ಲೈಫಲ್ಲಿ ಇದ್ರೆ ಈ ಒಂದು ವ್ಯಕ್ತಿ ಜೊತೆ ಇರಬೇಕು, ಸೊ ಈ ಒಂದು ವ್ಯಕ್ತಿನ ನನ್ನ ಲೈಫಲ್ಲಿ ಒಂದು ಆಧಾರ, ಅಥವಾ ಈ ಒಂದು ವ್ಯಕ್ತಿ ಇಲ್ಲದೆ ನನ್ನ ಜೀವನ ಖಂಡಿತ zero. So whatever this person is feeling definitely ತುಂಬಾ ಬೇಜಾರಾಗ್ತಿದೆ ಅವ್ರಿಗೆ. ಅಂದ್ರೆ ಅವ್ರು ಅನ್ಕೊಂಡಿರ್ಲಿಲ್ಲ ಯಾವುದೇ ಕಾರಣಕ್ಕೂ ಈ ಒಂದು ವ್ಯಕ್ತಿನ ನಾನು ಬಿಡ್ತೀನಿ ಅಥವಾ ಬಿಟ್ಟರು ಕೂಡ ಇವರ ನೆನಪುಗಳು ನನ್ ಕಾಡುತ್ತೆ ಅಥವಾ ಇವ್ರ ಬಗ್ಗೆ ನಾನು ಮತ್ತೆ ಯೋಚನೆ ಮಾಡ್ಕೊಂಡು ಇವ್ರ ಜೊತೆಗೆ ಮಾತಾಡ್ತೀನಿ ಅಂತ ಅವ್ರು ಯಾವತ್ತಿಗೂ ಅನ್ಕೊಂಡಿಲ್ಲ. ಸೊ ಇವತ್ತು ಅವ್ರು ಅನ್ಕೋತಾ ಇದ್ದಾರೆ. ಸೊ ಯಾವತ್ತಿಗೂ ಟೈಮ್ ಅನ್ನೋದು ಒಂದೇ ರೀತಿ ಇರೋದಿಲ್ಲ, ಯಾವಾಗಲೂ ಚೇಂಜಸ್ ಆಗ್ತಾ ಇರುತ್ತೆ. ನಮ್ಮ ಜೊತೆಗಿದ್ದಷ್ಟು ಪ್ರೀತಿನ ಒಬ್ರಿಗೆ ಪ್ರೀತಿ ಕೊಡೋದನ್ನ ನಾವು ಕಲಿಬೇಕೇ ಬಿಟ್ರೆ ದ್ವೇಷ ಮಾಡೋದಾಗಿರ್ಬೋದು, ಹೇಟ್ ಮಾಡೋದಾಗಿರ್ಬೋದು ಮಾಡಬಾರ್ದು ಅನ್ನೋದು ನಿಮ್ಮ ವ್ಯಕ್ತಿಗೆ ತುಂಬಾನೇ ಫೀಲ್ ಆಗ್ತಿದೆ. ಅಂಡ್ ಡೆಫಿನೆಟ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಸಾರಿ ಕೇಳಬೇಕು ಅಂತಾನೆ ಇದ್ದಾರೆ. ಸೊ this person feel ಎಲ್ಲೋ ಒಂದ್ ಕಡೆ ಅವ್ರಿಗೆ ರಿಯಲೈಸೇಷನ್ ಆಗ್ತಿದೆ, ನಾನು ತಪ್ಪು ಮಾಡಿದೀನಿ, ತಪ್ಪು ನಡೆದಿದೆ ನನ್ನ ಕಡೆಯಿಂದ, ಅವ್ರಿಗೆ ತುಂಬಾ ಹರ್ಟ್ ಆಗಿದೆ, ಪೇನ್ ಮಾಡಿದೀನಿ, ತುಂಬಾನೇ ಅವ್ರಿಗೆ ಅನಿಸ್ತಾ ಇದೆ. ಸೊ ಇವತ್ತಿಗೂ ಅವರ ಒಂದು ಪ್ರೀತಿ ಇವತ್ತಿಷ್ಟು ಅರ್ಥ ಆಗಿದೆ ಅಂದ್ರೆ only because of you. So ನಿಮ್ಮನ್ನ ನೋಡಿ ಇನ್ಸ್ಪೈರ್ ಆಗಿದ್ದಾರೆ. ಸೊ ಮೇ ಬಿ ನೀವಿನ್ನೂ ವೇಟ್ ಮಾಡ್ತಾ ಇದ್ರ ಅಥವಾ ಆ ಒಂದು ವ್ಯಕ್ತಿಗೋಸ್ಕರನೇ ವೇಟ್ ಮಾಡ್ತಾ ಇದ್ರ ಅಂತ ಅವ್ರಿಗೆ ಎಲ್ಲೋ ಒಂದ್ ಕಡೆ ಗೊತ್ತಿದೆ, ಬಟ್ ಸ್ಟಿಲ್ ಆ ಒಂದು ಧೈರ್ಯ ಮಾಡ್ತಾ ಇಲ್ಲ ನಿಮ್ ಜೊತೆಗೆ ಮಾತಾಡೋದಕ್ಕೆ, ಅಥವಾ ತುಂಬಾ ಲಾಂಗ್ ಲಾಂಗ್ ಮೆಸೇಜಸ್ನ ಕಳಿಸ್ಬೇಕು, ಫಸ್ಟ್ ಸೆಂಡ್ ಮಾಡಿ ಅವ್ರ ರಿಯಾಕ್ಷನ್ ನೋಡಿ ಅವರು ಹೆಂಗೆ ನನ್ನ ಜೊತೆಗೆ ಇರ್ತಾರೆ ಅನ್ನೋದೊಂದು ನೋಡಿ ಅವ್ರು ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. So diff this person has already plan to come. So ಅವ್ರು ಪ್ಲಾನ್ ಮಾಡಿದ್ದಾರೆ ನಿಮ್ಮ ಜೊತೆ ಮಾತಾಡಲೇಬೇಕು, ಮೀಟ್ ಮಾಡಲೇಬೇಕು ಅಂತ. ಸೊ ಒಂದು ನ್ಯೂ ಬಿಗಿನಿಂಗ್ ಕಾಯ್ತಾ ಇದೆ, ಏಸ್ ಆಫ್ ಕಪ್ಸ್ ಇದೆ. ಸೊ ನೀವೇನಾದ್ರೂ ಈ ಒಂದು ವ್ಯಕ್ತಿನ ಅಕ್ಸೆಪ್ಟ್ ಮಾಡಿದ್ರೆ ಕಮ್ಮಿಂಗ್ ಡೇಸ್ ಅಂಡ್ ಕಮ್ಮಿಂಗ್ ಮಂತ್ಸ್ ಅಲ್ಲಿ ಇವರು ನಿಮ್ಮ ಜೊತೆಗೆ ಸೆಟಲ್ ಡೌನ್ ಆಗಬೇಕು, ನಿಮ್ಮ ಜೊತೆಗೆ ಜೀವನವನ್ನ ನಡೆಸಬೇಕು, ಮುಂದೆ ಲೈಫಲ್ಲಿ ಹೋಗ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ಹಿಂತಿರುಗಿ ನೋಡಬಾರ್ದು ಅಂತ ಹೇಳಿ ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. And in the same time this person is actually feeling very nervous and excited. ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿದ್ದಾರೆ, ನರ್ವಸ್ ಇದೆ ಒಂದು ವ್ಯಕ್ತಿಗೆ. ಸೊ ನೀವು ಯಾವ ಥರ ತಗೋತೀರಾ ಇದನ್ನ, ಅಥವಾ ಸಾರಿ ಕೇಳಿದ ತಕ್ಷಣ ಅಕ್ಸೆಪ್ಟ್ ಮಾಡ್ತಿರೋ ಇಲ್ವೋ, ಅಥವಾ ಏನಾದರೂ ಈಗೋ ಆಟಿಟ್ಯೂಡ್ ಅಡ್ಡ ಬಂದು ಈ ಒಂದು ವ್ಯಕ್ತಿ ಇಷ್ಟ ಇದ್ರು ನನ್ನ ರಿಜೆಕ್ಟ್ ಮಾಡಿಬಿಟ್ರೆ ಅನ್ನೋ ಒಂದು ಭಯನೂ ಕೂಡ ತುಂಬಾನೇ ಈ ಒಂದು ವ್ಯಕ್ತಿಗೆ ಕಾಣ್ತಾ ಇದೆ, ಕಾಡ್ತಾ ಇದೆ. ಆ್ಯಂಡ್ ಪೇಜ್ ಆಫ್ ಕಪ್ಸ್ ಇದೆ. ಸೊ ಖಂಡಿತ ಈ ಒಂದು ವ್ಯಕ್ತಿ ನಿಮಗೆ ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಕೊಡೋದಕ್ಕೆ ರೆಡಿ ಇದ್ದಾರೆ. ಸೊ ಆ ಒಂದು ಪ್ರಪೋಸಲ್ಸ್ನ ಕೊಡೋಕ್ಕೆ ನಿಮ್ಮ ಮುಂದೆ ಬರ್ತಾರೆ ಅಂತ ನಾನು ಹೇಳ್ತೀನಿ. So this person is already planning and dreaming about you ಅಂತ ಹೇಳ್ತಾ God bless you guys.